Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿರ್ತಕ್ಕಂಥ ರಸ್ತೆಯಲ್ಲಿ ಸಿಕ್ಕುವಂಥ ದೇವಸ್ಥಾನವೇ ಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದು ಹಿಂದೆ ತುಂಬಾ ಹಳೆಯ ದೇವಸ್ಥಾನ ಇತ್ತು. ಆ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ಈಗ ಹೊಸ ದೇವಸ್ಥಾನಗಳನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿರ್ಮಾಣ ಮಾಡಿದರೆ. ಇಂದು ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಬ್ರಹ್ಮಣ್ಯ ಷಷ್ಠಿ. ಕಾರ್ತಿಕ ಮಾಸ ಮುಗಿದು ಅಮಾವಾಸ್ಯೆ ಆದ ನಂತರ ಬರ್ತಕ್ಕಂಥದ್ದೇ ಸುಬ್ರಹ್ಮಣ್ಯ ಷಷ್ಠಿ. ಈ ಒಂದು ಷಷ್ಠಿ ಉತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಮೈಸೂರಿನ ಈ ಒಂದು ದೇವಸ್ಥಾನದಲ್ಲಿ ನೆರವೇರಿಸಲಾಗುತ್ತದೆ. ಎಲ್ಲ ಕಡೆಯಿಂದ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ ಪ್ರಸಾದಗಳನ್ನ ಸ್ವೀಕರಿಸಿ ಹೋಗ್ತಾರೆ. ನೋಡಿ, ಹೊಸದಾಗಿ ನಿರ್ಮಾಣ ಮಾಡತಕ್ಕಂಥ ದೇವಸ್ಥಾನ, ಗಣಪತಿ ಇರ್ತಕ್ಕಂಥದ್ದು, ಸುಬ್ರಹ್ಮಣ್ಯ ಇರ್ತಕ್ಕಂಥದ್ದು, ಗಣಪತಿ ವಿಗ್ರಹವನ್ನು ತಾವೀಗ ನೋಡ್ತಾ ಇದ್ದೀವಿ ದೇವಸ್ಥಾನದ ಮೇಲೆ. ಮತ್ತು ನವಿಲು ಇರ್ತಕ್ಕಂಥದ್ದು ಕೂಡ ಇರ್ತಕ್ಕಂಥ ನೋಡ್ತಾ ಇದ್ದೀರಾ ಈಗ ತಾವು. ಮತ್ತು ನಾಗರ ಹಾವು ಇರ್ತಕ್ಕಂಥದ್ದು, ಹುತ್ತದ ಮೇಲೆ ನಿಂತಿರ್ತಕ್ಕಂಥ ನಾಗರಹಾವು ಮತ್ತು ಸುಬ್ರಹ್ಮಣ್ಯ ವಿಗ್ರಹ ಮತ್ತು ಈಶ್ವರ ಪಾರ್ವತಿ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಮತ್ತು ಮೂಲೆಯಲ್ಲಿ ನವಿಲು ಇರ್ತಕ್ಕಂಥ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಇದು ದೇವಸ್ಥಾನದ ಮುಂಭಾಗದ ದೃಶ್ಯ ಇದಾಗಿದೆ. ಇದು ಇದಾದ ನಂತರ ದೇವಸ್ಥಾನದ ಬಲಭಾಗಕ್ಕೆ ತಾವೀಗ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ. ಅದಕ್ಕಿಂತ ಮುಂಚೆ ದೇವಸ್ಥಾನದ ಮೇಲೆ ಹಳೆಯ ಒಂದು ನಾಗರ ಹಾವಿನ ಒಂದು ಪುತ್ಥಳಿಯನ್ನ ಹುತ್ತದ ಮೇಲೆ ನಿರ್ಮಾಣ ಮಾಡಿದ್ರು. ಅದನ್ನ ಹಾಗೆ ಉಳಿಸಿಕೊಂಡಿದ್ದಾರೆ. ಅದಕ್ಕೆ ಚಂದವಾಗಿರ್ತಕ್ಕಂಥ ಬಣ್ಣಗಳನ್ನ ಹಾಕಿ ಮೇಲೆ ಛತ್ರಿ ಚಾಮರಗಳನ್ನ ಹಿಡಿದಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಈಗ ದೇವಸ್ಥಾನದ ಬಲಪಾರ್ಶ್ವದಲ್ಲಿ ಬಂದಿದ್ದೀವಿ. ಈಗ ಬಲಪಾರ್ಶ್ವದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀವಿ. ತುಂಬಾ ಆಕರ್ಷಕವಾಗಿರ್ತಕ್ಕಂಥ ಬಣ್ಣಗಳಿಂದ ದೇವಸ್ಥಾನವನ್ನ ಶೃಂಗರಿಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಇದಾಗಿದ್ದರಿಂದ ಹೊಸದಾಗಿ ಪೇಂಟ್ಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಚಿನ್ನದ ಕಳಶಗಳದ್ದು ಮತ್ತು ಬಾವುಟಗಳನ್ನ, ಹಿಂದೂ ಜೊತೆ ಬಾವುಟ ಹಾರ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಈಗ ದೇವಸ್ಥಾನದ ಹಿಂಬದಿಗೆ ಬಂದಿದ್ದೀವಿ. ಅಲ್ಲಿ ದೇವಸ್ಥಾನದ ಗರ್ಭಗುಡಿಯ ಗೋಪುರವನ್ನು ತಾವೀಗ ನೋಡ್ತಾ ಇದ್ದೀರಾ. ಹಲವಾರು ಗೊಂಬೆಗಳಿಂದ ಆ ಇಲ್ಲಿ ದೇವಸ್ಥಾನದ ಗೋಪುರವನ್ನ ಶೃಂಗರಿಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೆ. ಈಗ ಹಿಂಭಾಗದಲ್ಲಿ ಅರಳಿ ಮರ ಇರತಕ್ಕಂಥದ್ದು ಮತ್ತು ದೇವಸ್ಥಾನದ ಎಡಭಾಗದಲ್ಲಿ ಕೂಡ ಆ ಸುಂದರವಾದ ಕೆತ್ತನೆ ಕೆಲಸಗಳಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ಗೊಂಬೆಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಮತ್ತು ಗಣಪತಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಸುಂದರವಾಗಿ ಈ ಒಂದು ದೇವಸ್ಥಾನವನ್ನ ಈಗ ಅಭಿವೃದ್ಧಿ ಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ನಲ್ಲಿ ಈ ಒಂದು ದೇವಸ್ಥಾನವನ್ನ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಳೆಯ ದೇವಸ್ಥಾನ ಇತ್ತು, ಅದರ ಮೇಲೆ ಈ ಒಂದು ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರೆ ತುಂಬಾ ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ ಇದು. ಸುಮಾರು ನೂರಿಂದ ನೂರೈವತ್ತು ವರ್ಷಗಳ ಇತಿಹಾಸವಿದೆ. ಈ ಒಂದು ಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನ ಪುನರುಜ್ಜೀವನಗೊಳಿಸಿರ್ತಕ್ಕಂಥದ್ದು ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಈ ಒಂದು ದೇವಸ್ಥಾನವನ್ನ ಪುನರುಜ್ಜೀವನಗೊಳಿಸಿ ಅದನ್ನ ವಿಶೇಷವಾಗಿ ಪೂಜೆ ಪುರಸ್ಕಾರಗಳಿಂದ ಪ್ರಾರಂಭವನ್ನು ಮಾಡಿರ್ತಕ್ಕಂಥದ್ದು. ಅದರ ಸೇವಾಸದಾರರು ಕೂಡ ಇಲ್ಲಿ ಆ, ಅಲ್ಲಿ ಫೋಟೋಗಳನ್ನ ಮತ್ತು ಹಾಕಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ದೇವಸ್ಥಾನವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಿದ್ದಾರೆ. ಮತ್ತು ಶಂಕುಸ್ಥಾಪನೆ ಕಲ್ಲನ್ನು ಹಾಕಿರ್ತಕ್ಕಂಥದ್ದನ್ನ ಈಗ ಸುಬ್ರಹ್ಮಣ್ಯ ದೇವರಿಗೆ ಅರ್ಚಕರು ಅಭಿಷೇಕವನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ರ. ಆರಿಂದ ಅಭಿಷೇಕವನ್ನು ಬೆಳ್ಳಿಯ ಒಂದು ಮೂರ್ತಿಯನ್ನು ಮಾಡಿ ಅದಕ್ಕೆ ಅಭಿಷೇಕವನ್ನು ಮಾಡ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಸುಬ್ರಹ್ಮಣ್ಯ ಮೂರ್ತಿಗೆ ಬೆಳ್ಳಿ ಅಭಿಷೇಕ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈಗ ಅರ್ಚಕರಿಂದ ವಿಶೇಷವಾಗಿ ಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಅಭಿಷೇಕ ಆದ ಮೇಲೆ ಮಂಗ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ನೂರಾರು ಜನ ಭಕ್ತಾದಿಗಳು ಆಗಲೇ ಇಲ್ಲಿ ನೆರೆದಿದ್ದಾರೆ. ದೇವರ ಒಂದು ಅಭಿಷೇಕವನ್ನ ಮಹಾಮಂಗಳಾರತಿಯನ್ನ ತಾವು ನೋಡ್ತಾ ಇದ್ದಾರೆ. ಈಗ ನಾಳೆ ಅಂದ್ರೆ ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ಮೈಸೂರಿನಿಂದ ಬೆಂಗಳೂರಿಗೆ ಹೋಗಿರ್ತಕ್ಕಂಥ ರಸ್ತೆಯಲ್ಲಿ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಅದನ್ನ ಪುನರುಜ್ಜೀವನಗೊಳಿಸಿ ಈಗ ವಿಶೇಷವಾಗಿರತಕ್ಕಂಥ ಹೊಸ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ರ. ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ರ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು.
ಸುಮಾರು ಇನ್ನೂ ಇನ್ನೂರು ವರ್ಷಗಳ ಹಿಂದೆ ಇದು ಒಂದು ಹುತ್ತ ಸ್ಥಾಪನೆ ಆಗಿತ್ತು. ಆ ಹುತ್ತ ಸ್ಥಾ ಅದು ಸ್ವಾ ಸ್ವಾಮಿಗೆ ಅಲ್ಲೇ ಸ್ವಾಮಿ ಸ್ವಾಮಿದು ಎಲ್ಲ ಸ್ವಾಮಿ ಇದ್ರೊಳಗೆ ವಾಸವಾಗಿತ್ತು ಆ ಟೈಮಲ್ಲಿ. ಇದಕ್ಕೇನು ಒಂದು ನೆಲೆನೂ ಇರಲಿಲ್ಲ. ನೆಲೆ ಆಮೇಲಿಂದ ಒಂದು ಸಾವಿರದ ಒಂಬೈನೂರ ಒಂದು ಐವತ್ನಾಲ್ಕರಲ್ಲಿ ಇದಕ್ಕೊಂದು ಗೂಡು ಕಟ್ಟಿ, ಒಂದು ಮೊಳಗೆ ಕಟ್ಟಿ, ಆಮೇಲಿಂದ ಇದಕ್ಕೆ ಪ್ರತಿಷ್ಠಾಪನೆ ಮಾಡಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಹಾರಾಜರು ಈ ರೋಡಲ್ಲಿ ಹೋಗುವ ಒಂದ್ಸಲಿ ನೋಡಿ ಸಂಚಾರ ಆಗುವಾಗ ನೋಡೋದಂತೆ ಮಹಾರಾಜ ಜಯಚಾಮರಾಜ ಒಡೆಯರು ನೋಡಿ ಅವರು ಇದನ್ನ ಏನೋ ಮಾಡ್ತೀನಿ ಅಂದ್ಬಿಟ್ಟು ಮನ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೊರಟೋಗಿದ್ದಾರೆ. ಆಮೇಲೆ ಎಷ್ಟೋ ತಿಂಗಳ ಒಂದೆರಡು ಮೂರ್ನಾಲ್ಕು ತಿಂಗಳಾದ್ಮೇಲೆ ತಿರ್ಗಾ ಬಂದವರು ಇದಕ್ಕೆ ಕವಚ ಪ್ರತಿಷ್ಠಾಪನೆ ಮಾಡಿ ಬೆಳ್ಳಿದ ಒಂದು ಆಭರಣ ಕೊಟ್ಟು ಇದೇ ಪೂಜೆ ನಡಿಬೇಕು ಅಂತ ಹೇಳಿ ಹೋಗಿದಾರಪ್ಪ ಆ ಕಾಲದಲ್ಲಿ, ಆ ಕಾಲದಿಂದ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಹೀಗೆ ಇದನ್ನ ಹೀಗೆ ನಡ್ಕೊಂಡು ಹೋಗ್ತಾ ಇದೆ. ಮಂಗಳವಾರ ಭಾನುವಾರ ತುಂಬಾ ವಿಶೇಷ ಇರುತ್ತೆ. ಆ ದಿನ ಯಾರ್ಯಾರು ಮಂಗಳವಾರ ಭಾನುವಾರ ಐದು ವಾರ ಸೇವೆ ಮಾಡ್ತಾರೋ ಅವ್ರಿಗೆ ಏನೇನ್ ಆಗ್ಬೇಕೋ ಅದೆಲ್ಲ ನಡೀತಾ ಇದೆ. ಮದ್ವೆ ಆಗ್ಲಿ, ಸಂತಾನ ಆಗ್ಲಿ, ಇಲ್ಲ ನಾಗದೋಷ ಇರ್ಲಿ, ಎಲ್ಲದಕ್ಕೂ ಈ ಮಂಗಳವಾರ ಭಾನುವಾರ ಅನ್ನೋದಿದೆಯಲ್ಲ ಐದು ವಾರ ಸೇವೆ ಮಾಡ್ಬೇಕಪ್ಪ ಎಲ್ಲಾರು. ಬರ ಸೇವೆ ಮಾಡಿದ್ರೆ ಅವರು ತಮಿಳ್ನಾಡಿಂದ ಒಂದ್ ಮೂರು ವ್ಯಕ್ತಿ ಬಂದಿದ್ರು, ಶರವಣ ಅಂತ. ಆ ಮನುಷ್ಯರು ಒಂದ್ಸತಿ ಪೂಜೆಗೆ ಬಂದಿದ್ರು. ಇಲ್ಲಿ ಪೂಜೆಗೆ ಬಂದು ಆ ಸುಮ್ನೆ ನೋಡಿದ್ರಷ್ಟೇ, ನೋಡ್ಬಿಟ್ಟು ಎಲ್ಲ ಪೂಜೆ ಮಾಡಾದ್ಮೇಲೆ ಇದಕ್ಕೆ ಏನಾರ ಮಾಡೋಣ ಅಂತ ಅವ್ರ ಮನ್ಸಲ್ಲಿ ಬಂದು ನಾನಿದ್ದ ನಾನೇ ಅವ್ರಿಗೆ ಹೇಳಿದೆ ಈ ತರ ಏನೇ ಒಂದ್ ತಾರಸಿ ಒಂದು ನೆಲೆ ಮಾಡ್ಕೊಡಿ ಇದಕ್ಕೆ ಅಂತ. ಸರಿ, ಅವರು ಒಂದ್ ಎರಡ್ ಮೂರ್ ತಿಂಗಳು ಬಿಟ್ಟು ಇದಕ್ಕೊಂದು ಪುನರ್ ಪುನರ್ ಇದನ್ನ ಮಾಡ್ಕೊಟ್ರಪ್ಪ, ಜೀರ್ಣೋದ್ಧಾರ ಮಾಡ್ಕೊಟ್ರು. ಶರವಣ ಅಂತ ಅವರ ಹೆಸರು, ತಮಿಳ್ನಾಡು ಅವರು, ಚೆನ್ನೈನವರು. ಅದನ್ನ ಮಾಡ್ಕೊಟ್ಟಿದ್ದಾರೆ. ಅದು ಆಗಿದೆ ಸ್ವಾಮಿ, ಜನಗಳ ಸೇವೆಗೆ ಜನಗಳಿಗೋಸ್ಕರ ನಡೀತಾ ಇದೆ ಪೂಜೆ. ಹೆಸರು ಅನಿಲ್ ಕುಮಾರ್ ಅಂತ. ನಮ್ಮ ಗುರುಗಳ ಹೆಸರು ಸುಬ್ರಹ್ಮಣ್ಯಂ ಅಂತ, ಪ್ರಧಾನ ಅರ್ಚಕರು ಸುಬ್ರಹ್ಮಣ್ಯಂ ಅಂತ.
ಮೈಸೂರಿನ ತಹಸೀಲ್ದಾರ್ ಅವರು ಈ ದೇವಸ್ಥಾನದ ವಿಶೇಷವಾಗಿರ್ತಕ್ಕಂಥ ಉತ್ಸವ ನಡೀತಾ ಇರೋದ್ರಿಂದ ದಿನಾಂಕ ಏಳನೇ ತಾರೀಕು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸುಬ್ರಮಣ್ಯ ಷಷ್ಠಿ ಇರೋದ್ರಿಂದ ಅಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅದಕ್ಕೋಸ್ಕರವಾಗಿ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀಮಾನ್ ಸುಬ್ರಹ್ಮಣ್ಯ ಅವರೊಂದಿಗೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಯಾವ ರೀತಿ ಬಂದೋಬಸ್ತುಗಳನ್ನ ಏರ್ಪಡಿಸಬೇಕು ಮತ್ತು ಯಾವುದೇ ರೀತಿ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದವರಿಗೆ ಸುಗಮ ದರ್ಶನ ಆಗಬೇಕು, ನೂಕು ನುಗ್ಗಲು ಉಂಟಾಗಬಾರದು ಅನ್ನೋ ರೀತಿಯ ಎಲ್ಲ ಸೂಚನೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಏನೇನು ಕಾರ್ಯಕ್ರಮಗಳ ಅವಶ್ಯಕತೆ ಇದೆ ಅಂತ ಅಂತ ಶ್ರೀ ಆ ಸುಬ್ರಹ್ಮಣ್ಯ ಅವರು ವಿವರಣೆ ಕೊಡ್ತಾ ಇರ್ತಕ್ಕಂಥ ತಹಶೀಲ್ದಾರ್ ಅವರಿಗೆ. ತಹಶೀಲ್ದಾರ್ ಅವರು ಎಲ್ಲವನ್ನು ಕೇಳಿಕೊಂಡು ಏನೇನು ಸೂಚನೆಗಳು ಬೇಕು ಎಲ್ಲವನ್ನು ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ಸುಮಾರು ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಇದೆ. ಇಲ್ಲಿ ವಿಶೇಷ ತಹಶೀಲ್ದಾರ್ ಅವರು ಇಲ್ಲಿ ಬಂದು ಈ ದೇವಸ್ಥಾನದ ನಾಳೆ ನಡೆಯತಕ್ಕಂಥ ವಿಶೇಷ ಉತ್ಸವ ಇದೆ, ಷಷ್ಠಿ ಸುಬ್ರಹ್ಮಣ್ಯ ಉತ್ಸವ ಆದ್ರಿಂದ ವಿಶೇಷವಾಗಿ ಏನೇನು ಭಕ್ತಗಳಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನ ಮತ್ತು ಪೊಲೀಸರಿಗೂ ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಪುಷ್ಕರಣಿ ಇರತಕ್ಕಂಥ ಸ್ಥಳದಲ್ಲೂ ಕೂಡ ಜನರನ್ನು ಯಾವ ರೀತಿ ಇಲ್ಲಿ ನಿಯಂತ್ರಿಸಬೇಕು, ಅದು ಪುಷ್ಕರಣಿಯ ನೀರು ಯಾವ ರೀತಿ ಕಲುಷಿತಗೊಳ್ಳದ ಹಾಗೆ ಕಾಪಾಡಬೇಕು ಎಂಬ ವಿಚಾರ ಕೂಡ ಇಲ್ಲಿ ತಹಶೀಲ್ದಾರ್ ಅವರು ತಿಳಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ರ. ಮತ್ತು ಪೊಲೀಸರಿಗೆ ಯಾವ ರೀತಿ ಬಂದೋಬಸ್ತು ಮಾಡಬೇಕು ಎಂಬುದರ ಬಗ್ಗೆ ಕೂಡ ಸೂಚನೆ ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಸರ್ಕಾರದ ಅಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಅವರು ಬಂದು ಈ ದೇವಸ್ಥಾನದ ಮುಜರಾಯಿ ಇಲಾಖೆಗೆ ಸೇರಿದ ಸರ್ಕಾರಕ್ಕೆ ಸೇರಿದ್ರಿಂದ ಈ ಒಂದು ದೇವಸ್ಥಾನದ ಸಂಪೂರ್ಣವಾದ ಒಂದು ಭದ್ರತೆ ಮತ್ತು ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇದ್ದಂಗೆ ದೇವರ ದರ್ಶನ ಆಗಬೇಕು, ತೀರ್ಥ ಪ್ರಸಾದಗಳು ಲಭಿಸಬೇಕು ಎಂಬುದರ ಬಗ್ಗೆ ಎಲ್ಲವೂ ಸೂಚನೆ ಕೊಡ್ತಾ ಇದ್ದಾರೆ. ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಕೂಡ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಶ್ರೀಮಾನ್ ಸುಬ್ರಹ್ಮಣ್ಯ ಅವರು ಕೂಡ ವಿವರಣೆ ಕೊಡ್ತಾ ಇದ್ದಾರೆ. ಆದರೆ ಆದ ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ಸರ್ಕಾರದ ಮುಖ್ಯ ಅಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಅವರು ಕೂಡ ಇಲ್ಲಿ ಬಂದು ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಚರ್ಚೆ ಮಾಡಿ ಇಂತಿಂಥ ಕ್ರಮಗಳನ್ನು ಕೈಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು, ಎಲ್ಲೆಲ್ಲಿ ಯಾವ ರೀತಿ ಜನಗಳು ಬಿಡಬೇಕು ಅನ್ನೋ ಎಲ್ಲವೂ ಕೂಡ ಸೂಚನೆ ಕೊಡ್ತಾ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಅದ್ಭುತವಾಗಿರ್ತಕ್ಕಂಥ.
ನಾಳೆ ಆ, ಏನು ವಿಶೇಷವಾಗಿ ಪಂಚಷಷ್ಠಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ, ಈ ಒಂದು ಗ್ರಾಮದಲ್ಲಿರುವಂತಹ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಯಾವ ರೀತಿ ಮುಂಜಾಗ್ರತೆ ಅಥವಾ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನುವಂಥದ್ದು.
ಈಗ ನಮಗೆ ಕಳೆದ ನಾಲ್ಕು ವರ್ಷದಿಂದ ಜಾತ್ರೆ ಉತ್ಸವ ಆಗಿಲ್ಲ. ಹೊಸದಾಗಿ ದೇವಸ್ಥಾನವನ್ನ ಆ ಭಕ್ತಾದಿಗಳು ದಾನಿಗಳು ಕಟ್ಸ್ಕೊಟ್ಟಿದ್ದಾರೆ. ಈ ಸತಿ ಕಳೆದ ವರ್ಷದ ಏನು ಕಳೆದ ಇಂತೆ ಸಂಪ್ರದಾಯಂತೆ ಮಾಡಿದೀವಿ, ಅದೇ ತರ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಗ್ರಾಮಸ್ಥರ ಎಲ್ಲ ಸಮ್ಮುಖದಲ್ಲಿ ತೀರ್ಮಾನ ಮಾಡಿದೀವಿ. ಅದರಂತೆ ಬ್ಯಾರಿಕೇಡ್ ಗಳನ್ನ ಮಾಡ್ಕೊಳ್ತಾ ಇದೀವಿ. ದೇವಸ್ಥಾನದಲ್ಲಿ ಸಂಪ್ರದಾಯಬದ್ಧವಾಗಿ ವಿಧಿವಿಧಾನಗಳು ಯಾವ ರೀತಿ ಮಾಡಬೇಕು, ಅರ್ಚಕರು ಮತ್ತೆ ನಮ್ಮ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಯಾವ ರೀತಿ ಕೊಡ್ಬೇಕಂತ ಈಗಾಗಲೇ ಪೂರ್ವವಾಗಿ ಮೂರ್ನಾಲ್ಕು ಸತಿ ಬಂದು ನೋಡ್ಕೊಂಡು ಹೋಗಿದೀವಿ. ಇವತ್ತು ಅಂತಿಮ ಹಂತದ ಇದನ್ನ ಏನೋ ಸಿದ್ಧತೆಯನ್ನ ಪರಿಶೀಲನೆ ಮಾಡ್ಕೊಳ್ತಾ ಇದೀವಿ. ಇವತ್ತು ಎಲ್ಲಾ ರೀತಿಯಿಂದ ಜಿಲ್ಲಾಡಳಿತ ಮತ್ತೆ ಮುಜರಾಯಿ ಇಲಾಖೆ ವತಿಯಿಂದ, ಆರಕ್ಷಕ ಇಲಾಖೆ ಎಲ್ಲಾ ವತಿಯಿಂದ ನಾವು ಸಿದ್ಧರಾಗಿದ್ದೇವೆ. ಭಕ್ತಾದಿಗಳು ಕೂಡ ಯಾವುದೇ ರೀತಿ ತೊಂದರೆ ಆಗದಂತೆ ಅವರು ಭಗವಂತನ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಸರ್, ಬೆಳಿಗ್ಗೆ ಎಷ್ಟು ಗಂಟೆಗೆ ದರ್ಶನ ಪ್ರಾರಂಭ ಆಗುತ್ತೆ, ರಾತ್ರಿ ಎಷ್ಟು ಗಂಟೆವರೆಗೆ ದರ್ಶನ ಕಲ್ಪಿಸಲಾಗಿದೆ ಭಕ್ತಾದಿಗಳಿಗೆ ಅನ್ನುವಂಥದ್ದು?
ಈಗ ಮಧ್ಯರಾತ್ರಿಯಿಂದಾನೇ ಪೂಜೆಗೆ ಅವಕಾಶ ಮಾಡ್ಕೊಳ್ತಾ ಇದೀವಿ. ಮಧ್ಯರಾತ್ರಿಯಿಂದ ನಮ್ಮದು ವಿಧಿವಿಧಾನ ಮಾಡ್ಕೊಳ್ತೀವಿ. ರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಗೆ ಹೊತ್ತಿಗೆ ಭಕ್ತಾದಿಗಳಿಗೆ ದರ್ಶನಕ್ಕೆ ಅನುವಾಗುತ್ತೆ. ಮತ್ತೆ ನೆಕ್ಸ್ಟ್ ಡೇ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ನಾವು ಅವಕಾಶ, ಹತ್ತು ಗಂಟೆ ತನಕ ಅವಕಾಶ ಆಗುತ್ತೆ. ಮತ್ತೆ ಯಾರು ಭಕ್ತಾದಿಗಳಿದ್ರೆ ದರ್ಶನ ಆಗೋ ತನಕ ಅವಕಾಶ ಮಾಡಿಕೊಡ್ತೀವಿ.
ಇನ್ನೊಂದು ದೇವಸ್ಥಾನದ ಭದ್ರತೆ ಮತ್ತೆ ಭಕ್ತಾದಿಗಳ ಒಂದು ಸುರಕ್ಷತೆ ಹಿನ್ನೆಲೆಯಲ್ಲಿ ಎಷ್ಟು ಜನ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ ಅಂದಾಜು, ಮತ್ತೆ ಇಲ್ಲಿ ಒಳಗಡೆ ಸಿಬ್ಬಂದಿಗಳನ್ನ ಹೇಗೆ ಯಾವ ರೀತಿ ಸುರಕ್ಷತೆಗಳನ್ನ ಅಥವಾ ಲೈನ್ಗಳನ್ನ ಅಥವಾ ಇಲ್ಲಿ ಪ್ರಸಾದ ವಿತರಣೆ ಆಗಿದೆ, ಅದಕ್ಕೆ ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ ಅನ್ನುವಂಥದ್ದು?
ಈಗ ನಮ್ಮಲ್ಲಿ ಮೊದಲಿನ ಏನ್ ನಡೆದಿದೆ ಸಂಪ್ರದಾಯ, ಅದೇ ರೀತಿಯಾಗಿ ಕ್ಯೂಗಳನ್ನ ಮಾಡ್ಕೊಳ್ತಾ ಇದೀವಿ. ಧರ್ಮ ದರ್ಶನ ಸಪರೇಟ್ ಮಾಡ್ಕೊಂಡಿದೀವಿ. ಮೂವತ್ತು ರೂಪಾಯಿ ವಿಶೇಷ ದರ್ಶನವನ್ನು ಮಾಡಿದೀವಿ. ಮತ್ತೆ ಪಾಸ್ಗಳು ಕೂಡ ವ್ಯವಸ್ಥೆ ವಿ I P ಕಡೆ ಪಾಸ್ ಮಾಡ್ಕೊಂಡಿದೀವಿ. ಅದನ್ನ ಮೂರು ಜನ ಸಪರೇಟ್ ಆಗಿ ಬರ್ಲಿಕ್ಕೆ, ದೇವಸ್ಥಾನ ದರ್ಶನ ಆಗ್ಲಿಕ್ಕೆ ಯಾರಿಗೂ ತೊಂದರೆ ಆಗದಂತೆ ಮಾಡ್ಲಿಕ್ಕೆ ಈಗಾಗಲೇ ಕ್ಯೂಗಳು ಕೂಡ ವ್ಯವಸ್ಥೆ ನಾವು ಮಾಡ್ಕೊಂಡಿದೀವಿ. ಮತ್ತೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಏನಿದೆ ಬೇಸ್ಡ್ ಆನ್ ನಂಬರ್ ಆಫ್ ಕಳೆದ ಜಾತ್ರೆಗಳು ಏನಾಗಿದೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈಗಾಗಲೇ ಡಿಪ್ಲಾಯ್ಮೆಂಟ್ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ, ಡಿಪ್ಲಾಯ್ ಮಾಡ್ತಾರೆ.
ನಾಳೆ ನಡೆಯುವಂತಹ ಪಂಚಷಷ್ಠಿ ಒಂದು ಕಾರ್ಯಕ್ರಮದಲ್ಲಿ, ವಿಶೇಷ ಕಾರ್ಯಕ್ರಮದಲ್ಲಿ ಪೂಜೆಯಲ್ಲಿ ಎಷ್ಟು ಸಾವಿರ ಭಕ್ತರು ಭಾಗವಹಿಸುವಂತಹ ಅಂದಾಜು, ಪ್ರಸಾದ ವಿನಿಯೋಗ, ಇದಕ್ಕೆ ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸಲಾಗಿದೆ?
ಈಗ ಸುಮಾರು ನಮ್ಮ ಅಂದಾಜಲ್ಲಿ ಸುಮಾರು ಒಂದು ಮೂವತ್ತೈದು ಸಾವಿರದ ನಲವತ್ತು ಸಾವಿರ ಭಕ್ತಾದಿಗಳು ಸೇರುವ ನಿರೀಕ್ಷೆ ಇದೆ. ಅದು ಫ್ಲೋಟಿಂಗ್ ಇರುತ್ತೆ, ಜನ ಒಟ್ಟಿಗೆ ಬರೋದಿಲ್ಲ, ರಾತ್ರಿಯಿಂದ ಶುರು ಆಗ್ತಾರೆ. ಒಂದು ಮೂವತ್ತೈದು ನಲವತ್ತು ಸಾವಿರ ಜನ ಬರ್ಬೋದು ನಿರೀಕ್ಷೆ ಇದೆ ನಮ್ಗೆ ಅಂತೀವಿ.
ಅಧಿಕಾರಿಗಳು ಯಾರಾದ್ರೂ ಆ ಭೇ- ಭೇಟಿ ನೀಡ್ತಾರಾ ಪೂಜೆಗೆ ಅಥವಾ ಉದ್ಘಾಟನೆ ಮಾಡುವಂತದ್ದು ಈ ತರದ ಏನಾದ್ರು ಆಗುತ್ತಾ ಕಾರ್ಯಕ್ರಮ ಅನ್ನುವಂಥದ್ದು, ಯಾರು ಬರ್ತಾರೆ ಅನ್ನುವಂಥದ್ದು, ಜನಪ್ರತಿನಿಧಿಗಳಾಗಿರ್ಲಿ ಅಥವಾ ಅಧಿಕಾರಿಗಳಾಗಿರ್ಲಿ?
ನಮ್ಮ ಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿ ಜ- ದೇವಸ್ಥಾನ ಮುಜರಾಯಿ ಇಲಾಖೆ ಆಸ್ತಿಯಾಗಿದ್ದು, ಮುಜರಾಯಿ ಇಲಾಖೆ ದೇವಸ್ಥಾನ ಸರ್ಕಾರದ ದೇವಸ್ಥಾನ ಆಗಿದೆ. ಇದು ಸರ್ಕಾರದ ವಿಧಿವಿಧಾನದಂತೆ ಏನ್ ಪ್ರೋಟೋಕಾಲ್ ಇದೆ ಅದರಂತೆ ನಾವು ಮುಂದೆ ನಿಂತು ನಾವು ಮಾಡ್ತೀವಿ. ಮೇಲಧಿಕಾರಿ ವಿಸಿಟ್ ಮಾಡ್ತಾರೆ.
ಈಗ ದೇವಸ್ಥಾನದ ಎಡಭಾಗದಲ್ಲಿರ್ತಕ್ಕಂಥ ಪುಷ್ಕರಣೆ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ರ. ಶುಭ್ರವಾದ ನೀರಿಂದ ಕೂಡಿರ್ತಕ್ಕಂಥ ಈ ಶುಭ್ರ ಈ ಒಂದು ಪುಷ್ಕರಣಿಗೆ ಜನರನ್ನು ಯಾರು ಬಿಡುವುದಿಲ್ಲ. ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅಭಿಷೇಕದ ನೀರನ್ನು ಇಲ್ಲಿಂದಲೇ ಕೂಡ ತೆಗೆದುಕೊಂಡು ಹೋಗಲಾಗುತ್ತೆ. ಅದರಿಂದ ಜನಗಳನ್ನ ಬಿಡುವುದಿಲ್ಲ. ತಾವೀಗ ನೋಡ್ತಾ ಇದ್ರ ಸುಬ್ರಹ್ಮಣ್ಯನ ಆಯುಧವಾಗಿರ್ತಕ್ಕಂಥ ಶಲ್ಯವನ್ನು ಮುಂದೆ ಸ್ಥಾಪಿಸಲಾಗಿದೆ ಮತ್ತು ಇವತ್ತು ವಿಶೇಷವಾದಕ್ಕಂಥ ಚಪ್ಪರವನ್ನು ಕೂಡ ಹಾಕಲಾಗಿದೆ. ದೇವಸ್ಥಾನದ ಮುಖ್ಯ ದ್ವಾರದಿಂದ ದೇವಸ್ಥಾನ ಒಳಗಡೆಗೆ ಪ್ರವೇಶ ಮಾಡ್ತಾ ಇದ್ದಂಗೆ ನಮ್ಗೆ ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಗರ್ಭಗುಡಿ, ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯನ ವಿಗ್ರಹ ಹುತ್ತ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಸುಮಾರು ಇನ್ನೂರು ಇನ್ನೂರೈವತ್ತು ವರ್ಷಗಳ ಹಳೆಯದಾದ ಈ ಒಂದು ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ಪ್ರಭಾವಳಿಯನ್ನು ಸಹಿತ ಹಾಕಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಇಲ್ಲಿ ಹಿಂಭಾಗದಲ್ಲಿ ಆ ಹುತ್ತ ಕೂಡ ಇದೆ. ಇಲ್ಲಿ ಹುತ್ತದ ಮುಂಭಾಗದಲ್ಲಿ ಏಳು ಹಿಡಿಯ ನಾಗರಾಜನ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರೆ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ಮತ್ತು ಕೆಳಭಾಗದಲ್ಲಿ ಬೆಳ್ಳಿಯ ನಾಗರಾಜನ ಒಂದು ಪುತ್ಥಳಿ ಇಟ್ಟು ಅಭಿಷೇಕಗಳನ್ನ ಮಾಡಲಾಗುತ್ತೆ. ಹಿಂಭಾಗದಲ್ಲಿ ಹುತ್ತ ಇರತಕ್ಕಂಥದ್ದು ಇರ್ತ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಹಿಂದೆ ಪ್ರಭಾವಳಿ ಇರತಕ್ಕಂಥದ್ದು ಅತ್ಯಂತ ಅದ್ಭುತವಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ದೇವಸ್ಥಾನ ಮೇಲ್ಭಾಗ ಸೀಲಿಂಗ್ ಅಲ್ಲಿ ಕುಸುತಿ ಕೆಲಸ ಮಾಡಿರ್ತಕ್ಕಂಥದ್ದು. ದೇವಸ್ಥಾನದ ಆ ಮುಂಭಾಗದಿಂದ ಬಲಭಾಗಕ್ಕೆ ಬಂದರೆ ಪ್ರದಕ್ಷಿಣೆ ಮಾಡೋಕ್ಕೆ ಅನುಕೂಲವಾಗಿರುವಂತೆ ಒಂದು ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ದೇವಸ್ಥಾನ ಪ್ರಾಂಗಣ ಇದು. ಪ್ರಾಂಗಣದಲ್ಲಿ ಭಕ್ತಾದಿಗಳು ದೇವರ ದರ್ಶನ ಪಡೆದು ಒಂದು ಪ್ರದಕ್ಷಿಣೆ ಬರೋ ಹಾಗೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿರ್ತಕ್ಕಂಥ ಕುಸುರಿ ಕೆಲಸ ಮಾಡತಕ್ಕಂಥ ಕಿಟಕಿಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಒಂದು ಸುತ್ತು ಪ್ರದಕ್ಷಿಣೆ ಮಾಡಬೇಕು ಮಾಡುವಂತ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ತುಂಬಾ ಗೋಡೆಗಳಿಗೆಲ್ಲ ಗ್ರಾನೈಟ್ ಅನ್ನು ಹಾಕಿರ್ತಕ್ಕಂಥದ್ದು, ಕಲ್ಲಿನಿಂದ ಮಾಡಿರ್ತಕ್ಕಂಥ ಈ ದೇವಸ್ಥಾನದ ಗರ್ಭಗುಡಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಕುಸುರಿ ಕೆಲಸ ಮಾಡಿ ಈ ಒಂದು ದೇವಸ್ಥಾನದ ಗರ್ಭಗುಡಿ ಮಾಡಿದರೆ ಹಿಂಭಾಗದಲ್ಲಿ ಎರಡು ನಾಗರಾಜನ ಒಂದು ಪುತ್ಥಳಿಗಳನ್ನ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು. ಐದು ಹಿಡಿಯ ನಾಗರಹಾವು ಮತ್ತು ಎರಡು ಹೆಡೆಯ ನಾಗರಹಾವು ಇರ್ತಕ್ಕಂಥ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ನಂತರ ಮತ್ತೆ ಪ್ರದಕ್ಷಿಣಾಕಾರವಾಗಿ ಬಂದರೆ ಅಲ್ಲಿ ದೇವಸ್ಥಾನದ ಹಿಂಬದಿಯಿಂದ ಆ ದೇವಸ್ಥಾನದ ಎಡಭಾಗಕ್ಕೆ ಬರ್ತೀವಿ ಈಗ ಪ್ರದಕ್ಷಿಣೆ ಮಾಡಿ. ಮತ್ತು ಇಲ್ಲಿ ಅಭಿಷೇಕ ಮಾಡಿದಾಗ ಇಲ್ಲಿ ಅಭಿಷೇಕದ ನೀರು ಹೋಗೋದಕ್ಕೋಸ್ಕರವಾಗಿ ದಾರಿ ಮಾಡಿದ್ದಾರೆ. ಮತ್ತು ಇಲ್ಲಿ ದೇವಸ್ಥಾನದ ಆ, ಮಹಾಮಂಗಳಾರತಿ ಮಾಡೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಅದ ಮಾಡತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇದೆ. ಮತ್ತು ಬಾವಿ ಕೂಡ ಇದೆ ಇಲ್ಲಿ ದೇವರಿಗೆ ಅಭಿಷೇಕ ಮಾಡೋದಕ್ಕೋಸ್ಕರವಾಗಿ ಸ್ವಚ್ಛವಾಗಿದ್ದ ನೀರು ಇರತಕ್ಕಂಥ ಬಾವಿಯನ್ನು ಕೂಡ ಇಲ್ಲಿ ತೋಡಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದಾರೆ. ಈ ದೇವಸ್ಥಾನದ ಒಂದು ಸುತ್ತು ಬಂದಿದ್ವಿ, ಯಾವ ರೀತಿ ಬಾಗಿಲುಗಳಿಗೆ ಉಸಿರಿ ಕೆಲಸ ಮಾಡತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀವಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನವನ್ನು ತಾವೀಗ ನೋಡ್ತಾ ಇದ್ದೀರಾ.
ವಿಡಿಯೋ తీస్తాను. ನಮಸ್ಕಾರ, ಸುಬ್ರಹ್ಮಣ್ಯ ಅಂತ ನಾನು ಸುಬ್ರಹ್ಮಣ್ಯ ಅಂತ ನಾನು ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ನಾವು ಅನುವಂಶೀಯವಾಗಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಮುತ್ತಾತನ ಕಾಲದಿಂದ ಮಾಡ್ಕೊಂಡು ಈಗ ನಾನು ಐದನೇ ತಲೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇರೋಂಥದ್ದು. ಏನು ಅಂದ್ರೆ, ಈಗ ಸ್ಕಂದ ಷಷ್ಠಿ ದಿವಸ ಬೆಳಗಿನ ಜಾವ ನಾವು ಒಂದೂವರೆಗೆನೆ ಪೂಜೆ ಶುರು ಮಾಡ್ತೀವಿ. ಒಂದೂವರೆಗೆ ಪೂಜೆ ಶುರು ಮಾಡಿ ನಮ್ಮ ಪೂಜಾ ಕೈಂಕರ್ಯಗಳೆಲ್ಲ ಮುಗಿಸ್ಕೊಂಡು ಮೂರುವರೆಯಿಂದ ನಾಲ್ಕು ಗಂಟೆ ಒಳಗೆ ಜನಗಳಿಗೆ ದರ್ಶನಕ್ಕೋಸ್ಕರ ಅವಕಾಶ ಮಾಡ್ಕೊಡ್ತೀವಿ. ನಾಲ್ಕು ಗಂಟೆಯಿಂದ ಕಂಟಿನ್ಯೂಸ್ ಆಗಿ ರಾತ್ರಿ ಒಂಬತ್ತುವರೆಯಿಂದ ಒಂಬತ್ತುವರೆವರೆಗೂ ಕಂಟಿನ್ಯೂಸ್ ದರ್ಶನಕ್ಕೆ ಜನಗಳಿಗೆ ಅವಕಾಶ ಇರುತ್ತೆ. ಮಧ್ಯ ಯಾವುದೇ ಬ್ರೇಕ್ ಇರೋದಿಲ್ಲ. ಹನ್ನೆರಡು ಗಂಟೆಗೆ ರಥೋತ್ಸವ ಹೊರಡುತ್ತೆ. ಆಮೇಲೆ ಇಲ್ಲಿ ವಿಶೇಷವಾಗಿ ಈ ಕಡೆ ಬಂದು ದರ್ಶನ ಮಾಡ್ಕೊಂಡು ಇಲ್ಲಿ ಒಳಗಡೆ ಬರಕ್ ಅವಕಾಶ ಇರುತ್ತೆ. ಪ್ರಾಂಗಣದಲ್ಲೇ ಇದು ಮಾಡಿದೀವಿ. ಅಲ್ಲಿ ಬರೀ ಮಂಗಳಾರತಿ ಇಟ್ಟಿರ್ತೀವಿ. ತಗೊಂಡು ಹಿಂದ್ಗಡೆ ಅರಳಿ ಕಟ್ಟೆ ಹತ್ರ ಹೋಗಿ ಅಲ್ಲಿ ತೀರ್ಥ ಪ್ರಸಾದ ಎಲ್ಲಾನು, ಪ್ರಸಾದ ಅಂದ್ರೆ ತೀರ್ಥ ಪ್ರಸಾದ ಮತ್ತೆ ಹೂವು ಮತ್ತೆ ಇದು ಕೊಡ್ತಾ ಇದೀವಿ, ಕುಂಕುಮ ಮತ್ತೆ ವಿಭೂತಿ ಹಾಲು ಕೊಡ್ತೀವಿ. ಮತ್ತೆ ಜನಗಳು ತರುವಂತ ಹಾಲು, ಅಗರಬತ್ತಿ ಇರ್ಬೋದು, ಇನ್ನೊಂದು ಹೂವು ಎಲ್ಲಾನು ತಗೊಳ್ಳೋದು ಕೂಡ ನಾವು ಅಲ್ಲೇ ವ್ಯವಸ್ಥೆ ಮಾಡಿದ್ವಿ. ಹಿಂದ್ಗಡೆ ಅರಳಿ ಕಟ್ಟೆ ಹತ್ರನೇ ವ್ಯವಸ್ಥೆ ಮಾಡಿದ್ವಿ. ಅಲ್ಲೇ ತಗೊಂಡು ಇಲ್ಲಿ ತಗೊಂಡು ನಾವು ಇಲ್ಲಿ ಸ್ವಾಮಿಗೆ ಅರ್ಪಿಸಿ ಮತ್ತೆ ಅಲ್ಲಿ ಪ್ರಸಾದ ಕೊಡೋ ರೀತಿ ಒಂದು ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಏನು ಕ್ರೌಡ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಬರೀ ಮಂಗಳಾರತಿ ದರ್ಶನ, ದೇವರ ದರ್ಶನಕ್ಕೆ ಇಂಪಾರ್ಟೆನ್ಸ್ ಇಲ್ಲಿ ಕೊಟ್ಟಿದ್ದೀವಿ. ಇದು ಮುಗಿದ ಮೇಲೆ ಹಿಂದ್ಗಡೆ ಎಲ್ಲ ಇದು ಮಾಡ್ಕೊಂಡು ಹನ್ನೆರಡು ಗಂಟೆಗೆ ರಥೋತ್ಸವ ಸಿದ್ಧಲಿಂಗಪುರಕ್ಕೆ ಹೋಗಿ ಮತ್ತೆ ವಾಪಸ್ ಬರುತ್ತೆ. ಆಮೇಲೆ ದರ್ಶನದ ನಾಗಾಭರಣನ ನಾವು ರಾತ್ರಿ ಒಂದೂವರೆಗೆ ಪೂಜೆ ಎಲ್ಲ ಮಾಡಿ ನಿರ್ಧರಿಸ್ಬಿಟ್ಟು ಅದಕ್ಕೆಲ್ಲ ಮಂಗಳಾರತಿ ಮಾಡಿ ಮೂರುವರೆಯಿಂದ ಅಥವಾ ನಾಲ್ಕು ಗಂಟೆ ಒಳಗೆ ಜನಗಳಿಗೆ ನಾವು ದರ್ಶನಕ್ಕೆ ಅವಕಾಶ ಮಾಡಿ ಒಂಬತ್ತುವರೆವರೆಗೂ ನಾಗಾಭರಣ ಇಟ್ಟಿರ್ತೀವಿ. ಆಮೇಲೆ ನಾಗಾಭರಣನ ಅದನ್ನ ತೆಗೆದು ನಾವು ಮಹಾಮಂಗಳಾರತಿ ಮಾಡ್ಬಿಟ್ಟು ಕ್ಲೋಸ್ ಮಾಡ್ತೀವಿ ಟೆಂಪಲ್ನ. ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಮಾತಾಡ್ತಾರೆ. ಯಾವುದೇ ರೀತಿ ಇದಾಗಿಲ್ಲ ಸಹಕಾರ.
ಈ ದೇವಸ್ಥಾನ ಸ್ಥಾಪನೆ ಆಗಿದ್ದು ಯಾವಾಗ ಅನ್ನೋದು ನಾವು ಯಾವಾಗ?
ದೇವಸ್ಥಾನದ ಸ್ಥಾಪನೆ ವಿಚಾರವಾಗಿ ಅಂತ ಹೇಳಿದ್ರೆ ಇದೆಲ್ಲ ಕೃಷ್ಣರಾಜ ಒಡೆಯರ್ ಕಾಲದ್ದಿದು. ನಮ್ಮ ಮುತ್ತಾತ ಅವರು ಗಣೇಶನ ಗುಡಿಯಲ್ಲಿ ಪೂಜೆ ಮಾಡ್ತಾ ಇದ್ದಂತೆ ಅವಾಗ ಈ ದೇವಸ್ಥಾನದ ಇದನ್ನ ವಹಿಸಿದ್ರು. ಶ್ರೀಕಂಠ ನರಸಿಂಹರಾಜ ಒಡೆಯರ್ ಅವರ ಹೆಸರಲ್ಲಿ ಜಯಚಾಮರಾಜೇಂದ್ರ ಒಡೆಯರವರು ಬೆಳ್ಳಿ ನಾಗಾಭರಣ ಮಾಡಿಸ್ಕೊಟ್ಟಿದ್ದಾರೆ. ಷಷ್ಠಿ ದಿವಸ ಆ ಬೆಳ್ಳಿ ನಾಗಾಭರಣ ತಂದು ಧರಿಸ್ತೀವಲ್ಲ, ಆ ನೋಡೋದೇ ಒಂದು ವಿಶೇಷ ಅಂತ. ಮೇನ್ ಈ ಷಷ್ಠಿ ಜಾತ್ರೆಯಲ್ಲಿ ಆ ನಾಗಾಭರಣ ನೋಡೋದನ್ನೇ ಆ ದರ್ಶನ ಪಡ್ಕೊಂಡು ಇದಾಗಬೇಕು ಅನ್ನೋದೇನೆ ಅವ್ರು ಕೊಟ್ಟಿರುವಂತದ್ದು. ಈಗ್ಲೂ ಪ್ರಥಮ ಪೂಜೆ ಬಂದು ಮಹಾರಾಜರ ಹೆಸರಲ್ಲೇ ನಾವು ಮಾಡುವಂಥದ್ದು. ಈಗಲೂ ಅವ್ರ ಇದರಲ್ಲೇ ನಡೆಯುವಂಥದ್ದು. ಮಾಡಿ ಪ್ರಸಾದನ ಅವ್ರಿಗೆ ಬರಕ್ಕೆ ನಾವು ಆಹ್ವಾನ ಮಾಡಿದೀವಿ. ಬರ್ತೀವಿ ಅಂತ ಹೇಳಿದ್ದಾರೆ, ಬರ್ಬೋದು. ಬರ್ದಿದ್ರು ನಾವು ಇಲ್ಲಿಂದ ಪ್ರಸಾದನ ಅರಮನೆಗೆ ಕಳಿಸುವಂತ ವ್ಯವಸ್ಥೆ ಇದೆ. ಅದು ಪ್ರತಿ ವರ್ಷ ಇಲ್ಲಿಂದ ಅವ್ರಿಗೆ ಪ್ರಸಾದ ಇರುತ್ತೆ.
ದೇವಸ್ಥಾನ ವಿಶೇಷ ಏನ್ ಸರ್?
ವಿಶೇಷ ಏನು ಅಂದ್ರೆ ನೋಡಿ, ಸಂತಾನಹೀನತೆ ಇರ್ಬೋದು, ವಿವಾಹ ಪ್ರತಿಬಂಧಕ ದೋಷ ದೋಷ ಇರೋಂಥದ್ದು, ಆಮೇಲೆ ಸರ್ಪ ಸುತ್ತು ಇಂಥದ್ದು ಏನಾರು ಆಗಿರೋಂಥವು, ಯಾವುದೇ ಇಂಥದ್ದು ಪ್ರಾಬ್ಲಮ್ಗಳಿದ್ರೆ ಅದಕ್ಕೆ ಬಂದು ನಾವು ಹೇಳೋ ರೀತಿಯಲ್ಲಿ ಇಲ್ಲಿ ಪೂಜೆ ಮಾಡಿದ್ರೆ ಖಂಡಿತ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಇದೆ. ಮೇಯ್ನ್ ಇದೇನೆ ಸಂತಾನ, ವಿವಾಹ ಮತ್ತೆ ಸರ್ಪ ಸುತ್ತು ಇದಂತ ಚರ್ಮ ವ್ಯಾಧಿಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಬಂದು ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರಿಗೂ ಒಳ್ಳೇದಾಗ್ತದೆ.
ಧನ್ಯವಾದ ಸರ್, ಧನ್ಯವಾದ.
ಧನ್ಯವಾದ.